Hello friends, welcome to SmileTalk Paramedical channel. Friends, Paramedical Board ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಮೂರನೇ ಸುತ್ತಿನ ಕೌನ್ಸ್ಲಿಂಗ್ the ರಿಸಲ್ಟನ್ನು ಡಿಕ್ಲರೇಷನ್ ಮಾಡಿದ್ದಾರೆ. ಆರ್ಡರ್ ಕಾಪಿ ಕೂಡ ಡೌನ್ಲೋಡ್ ಆಗ್ತಾ ಇದೆ. ನೀವು ಹೋಗಿ ಎಲ್ಲಿಪ್ಪ ಅಂತಂದರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ click here to option entry ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಲಾಗಿನ್ ಮಾಡಿಕೊಂಡು ನಿಮ್ಮ ರಿಸಲ್ಟ್ಗಳನ್ನು ನೋಡ್ಕೋಬೋದು. ಸೊ ರಿಸಲ್ಟಲ್ಲಿ ನಿಮ್ಮದು ಕಾಲೇಜ್ ಸಿಕ್ಕಿದ್ರೆ ಅಲ್ಲಿ ನಿಮಗೆ ಕಾಲೇಜ್ ಹೆಸರು ತೋರಿಸುತ್ತೆ ಮತ್ತು ಆರ್ಡರ್ ಕಾಪಿನೂ ಕೂಡ ತೋರಿಸುತ್ತೆ. ಇನ್ ಕೇಸ್ ಆಫ್ ನಿಮಗೆ ಏನಾದರೂ ಈ ರೀತಿಯಾಗಿ ಬಂದಿದ್ದರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ನಿಮ್ಗೆ ಏನಾದರೂ not allotted ಅಂತ ಬಂದಿದ್ದರೆ, ಆಮೇಲೆ ನೆನಪಿಟ್ಕೊಳ್ರಿ, ಇಲ್ಲಿ ನೋಡಿ ಇನ್ನೂ ಮೋಕ್ ರಿಸಲ್ಟ್ ಅಂತಲೇ ಕಾಣಿಸ್ತಾ ಇದೆ. ಇದು ಫೈನಲ್ ಆಗಬೇಕು, ಟೆಕ್ನಿಕಲ್ ಪ್ರಾಬ್ಲಮ್ನಿಂದ ಏನಾದ್ರು ಸಮ್ ಪ್ರಾಬ್ಲಮಿಂದ ಈ ರೀತಿ ತೋರಿಸ್ತಾ ಇರುತ್ತೆ. ಬಟ್ ನೋಡಿ ಇಲ್ಲಿ not allotted ಅಂತ ಬಂದಿದ್ದರೆ, ಓಕೆನಾ? ಸೊ not allotted ಬಂದಿದ್ದರೆ ಏನು ಮಾಡಬೇಕು ಈಗ? ಇದಕ್ಕೆ ಏನು ಆಪ್ಷನ್ ಇಲ್ಲರಿ. ಈಗ ನೀವು ನಾಲ್ಕನೇ ರೌಂಡಿಗೆ ಕಾಯಬೇಕಾಗತ್ತೆ. ನಾಲ್ಕನೇ ರೌಂಡ್ ಯಾವಾಗ ಮಾಡ್ತಾರೆ ಡಿಸೈಡ್ ಮಾಡಿಲ್ರಿ ಇನ್ನೂ ಡೇಟ್. ಸೀಟ್ ಉಳಿ ಇಲ್ಲಿ ಕ್ಯಾನ್ಸಲ್ ಆಗಿರುವಂಥ ಸೀಟ್ಗಳು ಉಳಿದಿದ್ರೆ ನಾಲ್ಕನೇ ರೌಂಡನ್ನು ಆಫ್ಲೈನ್ ಮಾಡ್ಬೋದು ರೀ. ಹೌದ್ರಿ, ಆಫ್ಲೈನ್ ಬೆಂಗಳೂರಿಗೆ ಕರೆದು, ಯಾಕಂದ್ರೆ ಈಗ ಜಿ ಎನ್ ಎಮ್ ನರ್ಸಿಂಗ್ ಬೋರ್ಡ್ದು ಆಫ್ಲೈನೇ ಮಾಡಿದ್ದಾರೆ ಲಾಸ್ಟ್ ರೌಂಡನ್ನು. ನಿಮಗೂ ಕೂಡ ಏನು ಮಾಡ್ಬೋದು ಅಂದರೆ ಆಫ್ಲೈನ್ ಬೆಂಗಳೂರಿಗೆ ಕರಿಬೋದು. ಈ ಥರ not allotted ಅಂತ ಬಂದವರು ನಿಮಗೆ ಈಗ ಈ ಸೀಟ್ ಸಿಕ್ಕಿಲ್ಲ ಅಂತ ಅರ್ಥ. ನೀವು ನೆಕ್ಸ್ಟ್ ರೌಂಡ್ ಕರೆದ್ರೆ ನೀವು ಏನು ಮಾಡ್ಬೋದು ಅಂತಂದರೆ ಆಫ್ಲೈನು ಆನ್ಲೈನು what ever ಒಟ್ಟು ಕರೆದ್ರೆ ನೀವು ಪಾರ್ಟಿಸಿಪೇಟ್ ಮಾಡ್ಬೋದು. ಇದ್ರ ಮಿ ಇದಕ್ಕೆ ಮತ್ತೆ ಬೇರೆ ಆಪ್ಷನ್ ಇಲ್ಲ.